ಫ್ರೆಂಡ್ಸ್, ನಾನು ಬೆಳಗ್ಗೆ ಮಾಡಿಟ್ಕೊಂಡಿದ್ನಲ್ಲ ಕ್ರೀಮು ಅಲೋವೆರಾ ಜೆಲ್ಗೆ, ಅದಕ್ಕೆ ನಾನಿಲ್ಲಿ ಕುಂಕುಮ ಕೇಸರಿ ಬೆರೆಸಿಟ್ಟಿದ್ದೀನಿ. ಬೆಳಗ್ಗೆ ಯಾವ ಕಲರ್ ಇತ್ತೇಳಿ? ಫುಲ್ಲು ವೈಟ್ ಇತ್ತಲ್ಲ ಅಲ್ವಾ? ನೋಡಿ ಈಗ ಕಲರ್ ನೋಡಿ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಇದಕ್ಕೆ ನಾನು ಹೇಳಿದ್ನಲ್ಲ ಈ ಸಂಜೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಕೇಸರಿ ಹಾಕಿರೋ ಒಂದು ವೀಡಿಯೋ ಬರುತ್ತೆ ಅಂತ. ಇದು ಹಾಕ್ಕೊಂಡಿದ್ದ ತಕ್ಷಣ ಎಷ್ಟು ಕಪ್ಪಗಿರೋರು ಬೆಳಕಾಗೋಗ್ತಾರೆ ಒಂದೇ ಒಂದು ಟೇಕು. ಅಷ್ಟು ಅದ್ಭುತವಾಗಿದೆ ಇದು. ನೋಡಿ ಇದನ್ನು ಈ ಥರ ಇದಕ್ಕೆ ನೀರೇನು ಬೆರೆಸಲ್ಲ ಫ್ರೆಂಡ್ಸ್, ಇದೇ ಥರ ಕಲಿಸ್ಬೇಕು. ಒಂದು ಚೂರು ನೀರು ಹಾಕಲ್ಲ ಈ ಪ್ಯಾಕಿಗೆ. ಇದನ್ನು ಇದೇ ಥರ ನಿಮ್ಗೆ ಹಂಗೂ ಬೇಕು ಅಂದರೆ ರೋಸ್ ವಾಟ್ರ್ ಹಾಕ್ಕೊಳ್ಳಿ. ನನಗೆ ರೋಸ್ ವಾಟ್ರು ಬೇಡ, ಯಾಕಂದರೆ ಇಲ್ಲಿ ಅಲೋವೆರಾ ಜೆಲ್ದೇ ಇದೆಯಲ್ಲ ಥಿಕ್ನೆಸ್ಸು. ನೋಡಿ, ಒಂದು ಚೂರು ನೀರು ಹಾಕ್ಕೊಂಬಾರ್ದಿದ್ದು. ಬನ್ನಿ ಇದನ್ನು ಮುಖಕ್ಕೆ ಅಪ್ಲೈ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಇದೇನು ಗೊತ್ತಾ, ಬೆಳಗ್ಗೆ ನಾನು ಅಲೋವೆರಾ ಜೆಲ್ ಮಾಡಿದ್ನಲ್ಲ, ಅದಕ್ಕೆ ನಮ್ಮ ನೋಡಿ ವನಶ್ರೀ ಅವ್ರದ್ದು ಬ್ರ್ಯಾಂಡ್ದು ಕಸ್ತೂರಿ ಅರಿಶಿನ ಹಾಕಿದ್ದೀನಿ. ಇದು ಒಂದೇ ಸಿಟ್ಟಿಂಗಲ್ಲಿ ಎಷ್ಟು ಕಪ್ಪಗಿದ್ರೂ ಬೆಳ್ಳಗಾಗ್ತಾರೆ. ನೋಡಿ ಯಾವ ರೀತಿ ಇದೆ ಅಂತ. ಇದಕ್ಕೊಂದು ತೊಟ್ಟು ಹಾಲು ನೀರು ಏನೂ ಹಾಕಲ್ಲ. ಇದನ್ನು ಈಗ ಡೈರೆಕ್ಟಾಗಿ ಮುಖಕ್ಕೆ ಅಪ್ಲೈ ಮಾಡ್ತೀನಿ ಬನ್ನಿ. ಮುಖನ ಚೆನ್ನಾಗಿ ವಾಶ್ ಮಾಡಿದ್ದೀನಿ, ಯಾವುದು ಕ್ರೀಮು ಏನೂ ಅಪ್ಲೈ ಮಾಡಿಲ್ಲ ನೋಡಿ. ಸೊ ಬನ್ನಿ ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಒಂದು ಸೈಡ್ ಅಪ್ಲೈ ಮಾಡಿದ್ದೀನಿ ನೋಡಿ, ನೀಟಾಗಿ ಅದು ಕುತ್ಕೊಳ್ಬೇಕು. ನಿಮ್ಗೆ ಕಾಣ್ತಿದೆಯಾ? ಮತ್ತು ಈ ಕಡೆಯೂ ಅಷ್ಟೆ. ಮತ್ತು ಇಲ್ಲಿ ನಿಮ್ಗೆ ಹಂಗೂ ಡ್ರೈ ಆಯಿತು ಅಂದರೆ ಒಂದು ತೊಟ್ಟು ರೋಸ್ ವಾಟ್ರ್ ಹಾಕ್ಕೊಳ್ಳಿ. ಬಟ್ ನನ್ನ ಪ್ರಕಾರ ರೋಸ್ ವಾಟ್ರ್ ಬೇಡ, ಯಾಕಂದರೆ ಇದರಲ್ಲಿ ಅಲೋವೆರಾ ಜೆಲ್ ಇದೆ, ವಿಟಮಿನ್ ಸಿ ಸಿರಮ್ ಇದೆ. ಇಮ್ಮಿಡಿಯೇಟ್ ಹೇಳಿದ್ನಲ್ಲ, ಎಷ್ಟೇ ಕಪ್ಪಗಿದ್ರೂ ನಿಮಗೆ ಇಮ್ಮಿಡಿಯೇಟಾಗಿ ಗ್ಲೋ ಗೊತ್ತಾಗುತ್ತೆ ನೋಡಿ. ನಾನು ಅದಕ್ಕೆ ಹೇಳಿದ್ದು ಈವ್ನಿಂಗ್ ಒಂದು ಇಂಪಾರ್ಟೆಂಟ್ ವೀಡಿಯೋ ಇದೆ, ಮಿಸ್ ಮಾಡಬೇಡಿ ಅಂತ.
ನೋಡಿ, ಇದು ಎರಡೇ ಎರಡು ನಿಮಿಷ, ಆಮೇಲೆ ಇದು ಫುಲ್ಲು ಖಾಲಿ. ಎರಡೇ ಎರಡು ನಿಮಿಷ ಇದು ಡ್ರೈ ಆಗಲಿ, ಇಮಿಡಿಯೇಟಾಗಿ ನಾವು ವಾಶ್ ಮಾಡ್ಕೊಳ್ಳೋಣ. ವಾಶು ಬೇಡ, ಫಸ್ಟ್ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ತುಂಬ ಜನಕ್ಕೆ ಡೌಟ್ ಇತ್ತು ನೋಡಿ, ಇದು ವನಶ್ರೀ ಅವ್ರದ್ದು, ಓಕೆನಾ? ಕನ್ಫ್ಯೂಸ್ ಆಗಬೇಡಿ, ಈ ಫೋಟೋ ಇರೋದು ಮಾತ್ರ ತಗೊಳ್ಳಿ, ಓಕೆನಾ? ಬನ್ನಿ, ಇದು ಡ್ರೈ ಆಗೋಗಿದೆ ನೋಡಿ, ಚೇಂಜಸ್ ನೋಡಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ಎರಡೇ ನಿಮಿಷ ಇವಾಗ ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ. ಎಷ್ಟೇ ಕಲರ್ ಸ್ಕಿನ್ ಟೋನ್ ಡಿಫ್ರೆಂಟ್ ಇದ್ದರೂ ನೋಡಿ, ನಿಮ್ಗೆ ಆ ಗ್ಲೋ ಗೊತ್ತಾಗ್ತಿದೆ. ಫೇಸ್ ವಾಶ್ ಮಾಡಿಬಿಡ್ತೀನಿ. ಎಷ್ಟೇ ಅಂದರೆ ಸ್ಕಿನ್ ಟೋನ್ ಕಮ್ಮಿ ಇದ್ದರೆ, ಅಂದರೆ ಕಪ್ಪಗಿದ್ದೀವಿ ನಾವು ಅನ್ನೋರಿಗೆ ಇದು ಹೇಳಿ ಮಾಡಿಸಿದ ಪ್ಯಾಕ್ ಇದು. ನಾನು ಅದಕ್ಕೆ ಹೇಳಿದ್ದು, ನೀವು ಒಂದು 20 ರೂಪಾಯಿ ಪ್ಯಾಕೆಟ್ ತೊಗೊಂಬಿಟ್ರೆ ಕಪ್ಪಗಿರೋರಿಗೆ ರಾಮಬಾಣ ಇದು ನಮ್ಮ ಪ್ರಾಡಕ್ಟು, ವನಶ್ರೀ ಅವರ ಕಸ್ತೂರಿ ಅರಿಶಿನ. ನೋಡಿ ಯಾವ ರೀತಿ ಇದೆ ಅಂತ. ವಿತೌಟ್ ಲೈಟ್ ನೋಡಿ ಯಾವ ರೀತಿ ಇದೆ ಶೈನಿಂಗು ಅಂತ ನೀವೇ ನೋಡ್ಬೋದು. ಆ ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ, ಆ ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ ಶೈನಿಂಗು. ಸೊ ಅದಕ್ಕೆ ನಾ ಹೇಳಿದ್ದು, ಒಂದು ನಾವು ಸೆಲೆಕ್ಟ್ ಮಾಡ್ಕೊಳ್ಳೋ ಪ್ರಾಡಕ್ಟು ಅಂದರೆ ನಾವು ತಗೊಂಡಿರೋ ವನಶ್ರೀ ಇದು ನಂಬರ್ 1 ಕಸ್ತೂರಿ ಅರಿಶಿನ. ಮಾರ್ಕೆಟಲ್ಲಿ ತುಂಬ ಥರ ಕಸ್ತೂರಿ ಅರಿಶಿನ ಸಿಗುತ್ತೆ, ಬಟ್ ನಾ ಹೇಳಿದ್ದು ವನಶ್ರೀ, ಅದನ್ನೇ ತಗೊಳ್ಳಿ ಅಂತ. ಶೈನಿಂಗ್ ನೋಡಿ, ನೀವು ಅದೊಂದು ಪ್ಯಾಕೆಟ್ ತೊಗೊಂಡ್ರೆ ನಿಮ್ಮ ಸ್ಕಿನ್ ಟೋನ್ ಈವನಾಗಿ ಚೇಂಜ್ ಆಗ್ತಾ ಹೋಗುತ್ತೆ. ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಇವತ್ತಂತೂ ನಾನು ಮಾಡಿರೋದು ಸಖತ್ತು 1000% ಫಾಸ್ಟ್ ರಿಸಲ್ಟ್ ಕೊಡೋಂಥ ಒಂದು ಇದು ಕಪ್ಪಗಿಂದ ಬೆಳ್ಳಕ್ಕೆ ಯಾವ ರೀತಿ ಹಾಕ್ತಾರೆ ಅನ್ನೋದು ನೋಡಿ ಯಾವ ರೀತಿ ಇದೆ ಶೈನಿಂಗ್ ಅಂತ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ.